ಇದು ಎಫ್ಎಂ ನೂರ ಮೂರು ಪಾಯಿಂಟ್ ಒಂದು ಮೆಗಾ ಹೆರ್ಟ್ಸ್ ಕಂಪನಾಂಕದಲ್ಲಿ ಆಕಾಶವಾಣಿಯ ಮಡಿಕೇರಿ ಕೇಂದ್ರ.
ಆಕಾಶವಾಣಿ ಕನ್ನಡದಲ್ಲಿ BHASHANA. ಭಾರತ ಸಂವಿಧಾನ ಮತ್ತು ಮಹಿಳೆಯರ ಹಕ್ಕುಗಳು ಈ ಕುರಿತು ಮಾತನಾಡುತ್ತಾರೆ ಲೇಖಕಿ ಹಾಗೂ ರಾಜ್ಯ ಪ್ರಶಸ್ತಿ ಪುರಸ್ಕೃತ ನಿವೃತ್ತ ಆಂಗ್ಲ ಭಾಷಾ ಉಪನ್ಯಾಸಕರಾದ ಪೊನ್ನಂಪೇಟೆ ಕಾಯಿಮನಿ ಶ್ರೀಮಂಗಲದ ಬೊಜ್ಜಂಗಡ ಡಾಕ್ಟರ್ ಅವನಿಜ ಸೋಮಯ್ಯ.
ಯತ್ರ ನಾರ್ಯಸ್ತು ಪೂಜ್ಯಂತೆ ರಮಂತೆ ತತ್ರ ದೇವತಾ. ಎಲ್ಲಿ ಸ್ತ್ರೀ ಪೂಜಿಸಲ್ಪಡುತ್ತಾಳೋ ಅಲ್ಲಿ ದೇವತೆಗಳು ನೆಲೆಸುತ್ತಾರೆ. ಅಂದರೆ ಯಾವ ಕುಟುಂಬದಲ್ಲಿ ಸ್ತ್ರೀ ಸುಖ ನೆಮ್ಮದಿಯಿಂದ ಜೀವನ ನಡೆಸುತ್ತಾಳೋ ಆ ಕುಟುಂಬ ಸಮಾಜದ ಆದರ್ಶ ಮಾದರಿ ಸಂಸಾರವಾಗಿ ಪರಿಗಣಿಸಲಾಗುತ್ತದೆ. ಆದುದರಿಂದಲೇ ಮಹಿಳೆಗೆ ಭಾರತೀಯ ಸಂಸ್ಕೃತಿಯಲ್ಲಿ ಪುರಾತನ ಕಾಲದಿಂದಲೇ ಪೂಜನೀಯ ಸ್ಥಾನ ನೀಡಲಾಗಿತ್ತು. ಗಾರ್ಗಿ, ಮೈತ್ರೇಯಿ, ಅತ್ರಿ ಮುಂತಾದ ಸ್ತ್ರೀಯರು ಹಲವು ಶತಮಾನಗಳ ಹಿಂದೆಯೇ ತಮ್ಮ ತಾರ್ಕಿಕ ಶಕ್ತಿಯಿಂದ ಪ್ರಸಿದ್ಧಿ ಪಡೆದಿದ್ದರೆ, ಒನಕೆ ಓಬವ್ವ, ಝಾನ್ಸಿ ರಾಣಿ ಲಕ್ಷ್ಮೀಬಾಯಿ, ಕಿತ್ತೂರು ಚೆನ್ನಮ್ಮ, ಅಕ್ಕ ಮಹಾದೇವಿ, ಸಾವಿತ್ರಿಬಾಯಿ ಫುಲೆ, ಸರೋಜಿನಿ ನಾಯ್ಡು, ಚೋನೀರ ಮುತ್ತಮ್ಮ, ಕಲ್ಪನಾ ಚಾವ್ಲಾ, Sunita Williams, Mary Kom, P T Usha, Ashwini Nachappa, Saalumarada Thimmakka, Sudha Murthy ಹೀಗೆ ವಿವಿಧ ಕ್ಷೇತ್ರಗಳಲ್ಲಿ ವಿಶ್ವಮಟ್ಟದಲ್ಲಿ ಗುರುತಿಸಲ್ಪಡುವ ಮಹಿಳಾ ಸಾಧಕಿಯರನ್ನು ಇತ್ತೀಚಿನ ವರ್ಷಗಳಲ್ಲಿ ಪಟ್ಟಿ ಮಾಡುತ್ತಾ ಹೋಗಬಹುದು. ಈ ಸಾಧನೆಗಳಿಗೆ ಪ್ರೇರಣಾ ಶಕ್ತಿ, ಚೈತನ್ಯ ನೀಡುತ್ತಿರುವುದೇ ವಿಶ್ವ ಮನ್ನಣೆ ಗಳಿಸಿದ ಸಾವಿರದ ಒಂಬೈನೂರ ಐವತ್ತು ಜನವರಿಯಲ್ಲಿ ಜಾರಿಗೆ ತರಲಾದ ಭಾರತ ಸಂವಿಧಾನ. ಡಾಕ್ಟರ್ ಬಿ ಆರ್ ಅಂಬೇಡ್ಕರ್ ಅವರ ಮೇಧಾವಿತನದ ಬಳುವಳಿಯಾದ ಅವರ ಅಧ್ಯಕ್ಷತೆಯಲ್ಲಿ ರಚಿಸಲಾದ ಅತ್ಯಂತ ಸುದೀರ್ಘ ಭಾರತ ಸಂವಿಧಾನವು ಇಂದಿಗೂ ಪ್ರಸ್ತುತವಾಗಿದೆ. ಹೆಣ್ಣೊಂದು ಕಲಿತರೆ ಶಾಲೆಯೊಂದು ತೆರೆದಂತೆ. ಅಂದರೆ ಶಿಕ್ಷಣ ಪಡೆದ ಹೆಣ್ಣು ತನ್ನ ಕುಟುಂಬದ ಸದಸ್ಯರನ್ನು ಜವಾಬ್ದಾರಿಯುತವಾಗಿ ಮುನ್ನಡೆಸುತ್ತಾಳೆ ಎಂಬುದನ್ನು ಮನಗಂಡಿರುವ ನಮ್ಮ ಸಂವಿಧಾನವು ದೇಶದ ಪ್ರಗತಿಯಾಗಬೇಕಾದರೆ ಸಮಾಜದ ಸದಸ್ಯರ ಏಳಿಗೆಯಾಗುವುದು ಅಗತ್ಯ ಎಂದು ಅರಿತುಕೊಂಡು ಮಹಿಳೆಯರಿಗೆಂದೇ ವಿಶೇಷ ಸವಲತ್ತುಗಳನ್ನು ಕಾನೂನಾತ್ಮಕವಾಗಿ ಕಲ್ಪಿಸಲಾಗಿದೆ. ಇದನ್ನು ನ್ಯಾಯ, ಸಮಾನತೆ, ಸ್ವಾತಂತ್ರ್ಯ ಎಂಬ ಮೂರು ಮೂಲ ತತ್ವಗಳ ಆಧಾರದಲ್ಲಿ ಅರ್ಥೈಸಿಕೊಳ್ಳಬಹುದು. ಮಹಿಳೆಯರಿಗೆ ಸಂವಿಧಾನದಲ್ಲಿ ತಿಳಿಸಲಾದ ಮುಖ್ಯ ಹಕ್ಕುಗಳನ್ನು ಈ ರೀತಿಯಾಗಿ ವರ್ಗೀಕರಿಸಬಹುದು. ಆರ್ಟಿಕಲ್ ಹದಿನಾಲ್ಕು, ರೈಟ್ ಟು ಈಕ್ವಾಲಿಟಿ. ಸಂವಿಧಾನದ ಹದಿನಾಲ್ಕನೇ ವಿಧಿಯಲ್ಲಿ ಗಂಡು ಹೆಣ್ಣು ಎಂಬ ಭೇದವಿಲ್ಲದೆ ಎಲ್ಲರೂ ಸಮಾನರು, ಎಲ್ಲರೂ ಭಾರತ ದೇಶದ ಪ್ರಜೆಗಳು ಮತ್ತು ಸಮಾನ ಹಕ್ಕುಗಳು ಸೌಲಭ್ಯಗಳನ್ನು ಪಡೆಯುತ್ತಾರೆ ಎಂದು ತಿಳಿಸಲಾಗಿದೆ. ಆರ್ಟಿಕಲ್ ಹದಿನೈದು, prohibiting discrimination on the grounds of sex. ಈ ವಿಧಿಯನ್ವಯ ಭಾರತೀಯ ಪ್ರಜೆಗಳಿಗೆ ಗಂಡು ಹೆಣ್ಣು ಎಂದು ತಾರತಮ್ಯ ಮಾಡದೆ ಎಲ್ಲ ಕ್ಷೇತ್ರಗಳಲ್ಲೂ ಸಮಾನ ಉದ್ಯೋಗಾವಕಾಶ, ಸೇವಾ ಸೌಲಭ್ಯಗಳನ್ನು ನೀಡುವುದು.
ಆರ್ಟಿಕಲ್ ಹದಿನಾರು, Equality of opportunity in public employment. ಈ ವಿಧಿಯ ಪ್ರಕಾರ ಎಲ್ಲ ಸರ್ಕಾರಿ ಹುದ್ದೆಗಳಲ್ಲಿ ಸ್ತ್ರೀ ಪುರುಷರಿಗೆ ಸಮಾನ ಉದ್ಯೋಗಾವಕಾಶ ನೀಡಲಾಗಿದೆ. ಆರ್ಟಿಕಲ್ ಹತ್ತೊಂಬತ್ತು, Right to freedom of speech and expression. ಅಂದರೆ ಮಹಿಳೆ ಪುರುಷ ಎಂಬ ಯಾವುದೇ ಭಿನ್ನ ಭೇದವಿಲ್ಲದೆ ಎಲ್ಲ ವಯಸ್ಕ ಭಾರತೀಯ ಪ್ರಜೆಗಳು ಸಾರ್ವಜನಿಕವಾಗಿ ತಮ್ಮ ಅನಿಸಿಕೆ ಸಲಹೆಗಳನ್ನು ವ್ಯಕ್ತಪಡಿಸಲು ಅವಕಾಶ ಕಲ್ಪಿಸುತ್ತದೆ. ಆರ್ಟಿಕಲ್ ಇಪ್ಪತ್ತೈದು, Freedom of conscience and free profession, practice and propagation of religion. ಈ ವಿಧಿಯನ್ವಯ ಸ್ತ್ರೀ ಪುರುಷ ಯಾರೇ ಆದರೂ ಭಾರತ ದೇಶದ ಯಾವುದೇ ಸ್ಥಳದಲ್ಲಿ ತಮಗಿಷ್ಟವಾದ ಉದ್ಯೋಗ, ಧಾರ್ಮಿಕ ಆಚರಣೆಗಳನ್ನು ಆಯ್ಕೆ ಮಾಡಿಕೊಳ್ಳಲು ಸಮಾನ ಅವಕಾಶಗಳನ್ನು ನೀಡಲಾಗಿದೆ. ಆರ್ಟಿಕಲ್ ಮೂವತ್ತೊಂಬತ್ತು D, Equal pay for equal work. ಗಂಡು ಹೆಣ್ಣು ಎಂದು ತಾರತಮ್ಯ ಮಾಡದೆ ಒಂದೇ ರೀತಿಯ ಉದ್ಯೋಗ ನಿರ್ವಹಿಸಿ ಸಮಾನ ವೇತನ ಪಡೆಯುವುದು. ಆರ್ಟಿಕಲ್ ನಲವತ್ತೆರಡು, Special maternity benefits for working women. ಈ ವಿಶೇಷ ವಿಧಿಯನ್ವಯ ಉದ್ಯೋಗಸ್ಥ ಮಹಿಳೆಯರಿಗೆ ಬಾಣಂತನಕ್ಕಾಗಿ ನೂರ ಎಂಬತ್ತು ದಿವಸಗಳ ವೇತನ ಸಹಿತ ರಜೆ ಮತ್ತು ಮಗುವಿಗೆ ಹಾಲೂಡಿಸುವ ತಾಯಂದಿರಿಗೆ ಉದ್ಯೋಗದ ಅವಧಿಯಲ್ಲಿ ಎರಡು ಗಂಟೆಗಳ ವಿನಾಯಿತಿ ನೀಡುವುದಲ್ಲದೆ ಮಗು ಹದಿನೆಂಟು ವರ್ಷಗಳು ಪೂರ್ಣಗೊಳಿಸುವವರೆಗೆ ಒಟ್ಟು ನೂರ ಎಂಬತ್ತು ದಿವಸಗಳ ಶಿಶುಪಾಲನಾ ರಜೆ ಸೌಲಭ್ಯ ಕಲ್ಪಿಸಲಾಗಿದೆ. ಆರ್ಟಿಕಲ್ ನಲವತ್ತಾರು, Protection against social injustice and exploitation. ಸಂವಿಧಾನದ ಈ ವಿಧಿಯು ಮಹಿಳೆಯರಿಗೆ ಸಮಾಜದಲ್ಲಿ ಯಾವುದೇ ರೀತಿಯ ದೌರ್ಜನ್ಯ, ಅನ್ಯಾಯವಾಗದಂತೆ ರಕ್ಷಣೆ ನೀಡುತ್ತದೆ. ಇಂತಹ ವಿಶೇಷ ಹಕ್ಕುಗಳೊಂದಿಗೆ ಐಪಿಸಿ ಭಾರತೀಯ ದಂಡ ಸಂಹಿತೆಯಲ್ಲಿಯೂ ಮಹಿಳೆಯರ ರಕ್ಷಣೆಗಾಗಿ ಹಲವು ಕಾನೂನುಗಳನ್ನು ಜಾರಿಗೆ ತರಲಾಗಿದೆ. ಅವುಗಳಲ್ಲಿ ಮುಖ್ಯವಾದವುಗಳನ್ನು ಈ ರೀತಿಯಾಗಿ ಪಟ್ಟಿ ಮಾಡಿಕೊಳ್ಳಬಹುದು. ಐಪಿಸಿ ಸೆಕ್ಷನ್ ಮುನ್ನೂರ ಐವತ್ತ ನಾಲ್ಕು, ಮೊಲೆಸ್ಟೇಷನ್, ಅಂದರೆ ಸ್ತ್ರೀಯರೊಂದಿಗೆ ಯಾರಾದರೂ ಅಸಭ್ಯವಾಗಿ ವರ್ತಿಸಿದರೆ ಶಿಕ್ಷೆ. ಐಪಿಸಿ ಮುನ್ನೂರ ಅರವತ್ತ ಮೂರರಿಂದ ಐಪಿಸಿ ಮುನ್ನೂರ ಎಪ್ಪತ್ತ್ಮೂರರವರೆಗೆ ಕಿಡ್ನ್ಯಾಪಿಂಗ್ ಆ್ಯಂಡ್ ಫೋರ್ಸಿಬ್ಲಿ ಮ್ಯಾರಿಯಿಂಗ್, ಅಂದರೆ ಸ್ತ್ರೀಯನ್ನು ಅಪಹರಿಸಿ ಅಥವಾ ಬಲಾತ್ಕರಿಸಿ ವಿವಾಹ ಮಾಡುವುದು. ಐಪಿಸಿ ಸೆಕ್ಷನ್ ಮುನ್ನೂರ ಎಪ್ಪತ್ತಾರು, ರೇಪ್ನಂತಹ ಘಟನೆಗಳು, ಸ್ತ್ರೀಯನ್ನು ಬಲಾತ್ಕರಿಸಿ ಲೈಂಗಿಕ ದೌರ್ಜನ್ಯ ನಡೆಸುವುದು. ಐಪಿಸಿ ಸೆಕ್ಷನ್ ಮುನ್ನೂರ ತೊಂಬತ್ತೆಂಟು, ಉದ್ಯೋಗ ನಿರ್ವಹಿಸುವ ಕಚೇರಿಗಳಲ್ಲಿ ಮಹಿಳೆಗೆ ದೈಹಿಕ ಅಥವಾ ಮಾನಸಿಕ ಕಿರುಕುಳ ನೀಡುವುದು. ಐಪಿಸಿ ಸೆಕ್ಷನ್ ಐನೂರ ಒಂಬತ್ತು, ಸೆಕ್ಷುವಲ್ ಹೆರಾಸ್ಮೆಂಟ್, ಹೆಣ್ಣಿಗೆ ಲೈಂಗಿಕ ಕಿರುಕುಳ ನೀಡುವುದು. ಇಂತಹ ಯಾವುದೇ ಘಟನೆಗಳು ನಡೆದಲ್ಲಿ ಹೆಣ್ಣು ಮಕ್ಕಳ ಸುರಕ್ಷತೆಗಾಗಿ ದಿವಸದ ಇಪ್ಪತ್ನಾಲ್ಕು ಗಂಟೆ, ವಾರದ ಏಳು ದಿವಸಗಳು ಕಾರ್ಯನಿರ್ವಹಿಸುವ ಒಂದು ಸೊನ್ನೆ ಒಂಬತ್ತು ಎಂಟು ಎಂಬ ಉಚಿತ ದೂರವಾಣಿ ಸೌಲಭ್ಯ ಮೂಲಕ ಕರೆ ಮಾಡಿ ಮಾಹಿತಿ ನೀಡಿದಲ್ಲಿ ಅಥವಾ ಒಂದು ಒಂದು ಎರಡು ಎಂಬ ಉಚಿತ ಪೊಲೀಸ್ ದೂರವಾಣಿಗೆ ಕರೆ ಮಾಡಿದಲ್ಲಿ ಹೆಣ್ಣು ಮಕ್ಕಳಿಗೆ ತಕ್ಷಣವೇ ರಕ್ಷಣೆ ನೀಡುವ ವ್ಯವಸ್ಥೆಯು ಜಾರಿಯಲ್ಲಿದೆ. ಇವುಗಳಷ್ಟೇ ಅಲ್ಲದೆ ಸ್ತ್ರೀಯರ ಸುರಕ್ಷತೆಗಾಗಿ ಭಾರತವು ಸಂವಿಧಾನಾತ್ಮಕವಾಗಿ ಹಲವಾರು ಕಠಿಣ ಕಾಯ್ದೆಗಳನ್ನು, ಕಾರ್ಯಕ್ರಮಗಳನ್ನು ಹಮ್ಮಿಕೊಂಡಿದೆ. ಅವುಗಳಲ್ಲಿ ಕೆಲವನ್ನು ಈ ರೀತಿಯಾಗಿ ಉದಾಹರಿಸಬಹುದು. ಸಾವಿರದ ಒಂಬೈನೂರ ತೊಂಬತ್ತೆರಡರಲ್ಲಿ ಪ್ರಾರಂಭಿಸಲಾದ ರಾಷ್ಟ್ರೀಯ ಮಹಿಳಾ ಆಯೋಗ, ಮತ್ತೊಂದು ಸಾವಿರದ ಒಂಬೈನೂರ ತೊಂಬತ್ತೊಂದರಿಂದ ಎರಡು ಸಾವಿರ ಈ ದಶಕವನ್ನು ಹೆಣ್ಣು ಮಕ್ಕಳ ಸುರಕ್ಷತೆಗಾಗಿ ಮೀಸಲಿಟ್ಟು ಹಲವಾರು ರಾಷ್ಟ್ರೀಯ ಯೋಜನೆ ಮತ್ತು ಮಹಿಳಾ ಸ್ವಾವಲಂಬನೆ ಕುರಿತ ಯೋಜನೆಗಳನ್ನು ಜಾರಿಗೊಳಿಸಲು ಮೀಸಲಿಡಲಾಗಿದೆ. ಮೂರು, ಬೇಟಿ ಪಡಾವೋ ಬೇಟಿ ಬಚಾವೋ ಎಂಬ ಯೋಜನೆ ಮೂಲಕ ಹೆಣ್ಣು ಭ್ರೂಣ ಹತ್ಯೆ ವಿರುದ್ಧದ ಕಠಿಣ ಕಾನೂನು ಮತ್ತು ಶಿಕ್ಷಣದಿಂದ ವಂಚಿತರಾದ ಹೆಣ್ಣು ಮಕ್ಕಳನ್ನು ಗುರುತಿಸಿ ಅವರಿಗೆ ಶಿಕ್ಷಣವನ್ನು ನೀಡಿ ಮುಖ್ಯವಾಹಿನಿಗೆ ತರುವ ಯೋಜನೆಗಳು. ನಾಲ್ಕು, ಗ್ರಾಮೀಣ ಮಟ್ಟದಲ್ಲಿರುವ ಗರ್ಭಿಣಿಯರಿಗೆ ಉಚಿತವಾಗಿ ಪೌಷ್ಟಿಕ ಆಹಾರ, ಯೋಗಕ್ಷೇಮಕ್ಕಾಗಿ ಹಲವು ಕಾರ್ಯಕ್ರಮಗಳನ್ನು ಹಮ್ಮಿಕೊಂಡಿರುವುದು. ಐದು, ಉದ್ಯೋಗಸ್ಥ ಮಹಿಳೆಯರ ಚಿಕ್ಕ ಮಕ್ಕಳನ್ನು ನೋಡಿಕೊಳ್ಳುವ ಪೌಷ್ಟಿಕ ಆಹಾರ ನೀಡುವ ಅಂಗನವಾಡಿ ಕೇಂದ್ರಗಳನ್ನು ಎಲ್ಲ ಗ್ರಾಮಗಳಲ್ಲಿಯೂ ತೆರೆಯಲಾಗಿದ್ದು, ಉಚಿತ ಸೌಲಭ್ಯಗಳನ್ನು ಸಮರ್ಪಕವಾಗಿ ನಿರ್ವಹಿಸಲು ಆಶಾ ಕಾರ್ಯಕರ್ತರು, ಅಂಗನವಾಡಿ ಶಿಕ್ಷಕಿಯರಿಗೂ ತರಬೇತಿ ನೀಡುವುದು. ಆರು, ಸಂವಿಧಾನದ ಎಪ್ಪತ್ಮೂರನೇ ತಿದ್ದುಪಡಿಯನ್ವಯ ಗ್ರಾಮೀಣ ಮಟ್ಟದ ಎಲ್ಲ ಕಾರ್ಯಕ್ರಮಗಳಲ್ಲಿ ಮಹಿಳೆ ಪಾಲ್ಗೊಂಡು ಸಲಹೆ ಸೂಚನೆಗಳನ್ನು ನೀಡಬಹುದಾಗಿದೆ. ಏಳು, ಎರಡು ಸಾವಿರದ ಹನ್ನೆರಡರಿಂದ ಜಾರಿಗೆ ಬಂದಿರುವ ಪೋಕ್ಸೋ ಕಾಯ್ದೆಯಿಂದ ಹಲವಾರು ಅಪ್ರಾಪ್ತ ಹೆಣ್ಣು ಮಕ್ಕಳನ್ನು ವೈವಾಹಿಕ ಜೀವನದಿಂದ ರಕ್ಷಿಸಲು ಸಾಧ್ಯವಾಗಿದೆ. ಎಂಟು, ಸಾವಿರದ ಒಂಬೈನೂರ ಅರವತ್ತೊಂದರಲ್ಲಿಯೇ ಜಾರಿಗೆ ಬಂದಿರುವ ವರದಕ್ಷಿಣೆ ವಿರೋಧಿ ಕಾನೂನು. ಒಂಬತ್ತು, ಹೆಣ್ಣಿನ ಜೀವನಕ್ಕೆ ಮಾರಕವಾಗಿದ್ದ ದೇವದಾಸಿ ಪದ್ಧತಿ ಮತ್ತು ಸತಿ ಸಹಗಮನದಂತಹ ಆಚರಣೆಗಳ ಸಂಪೂರ್ಣ ನಿರ್ಮೂಲನೆ. ಹತ್ತು, ವಿವಾಹಿತ ಮುಸ್ಲಿಂ ಮಹಿಳೆಯರಿಗೆ ಮಾರಕವಾಗಿದ್ದ ಟ್ರಿಪಲ್ ತಲಾಕ್ನಿಂದ ರಕ್ಷಿಸುವ ಕಾನೂನು, ಇದನ್ನು ಎರಡು ಸಾವಿರದ ಹದಿನೇಳರಿಂದ ಜಾರಿಗೆ ತರಲಾಗಿದೆ. ಇಂತಹ ಹಲವಾರು ಪ್ರಮುಖ ಕಾನೂನಾತ್ಮಕ ಯೋಜನೆಗಳಲ್ಲದೆ ಆರು ವರ್ಷದಿಂದ ಹದಿನಾಲ್ಕು ವರ್ಷ ವಯೋಮಿತಿಯ ಎಲ್ಲ ಮಕ್ಕಳು ಉಚಿತ ಮತ್ತು ಕಡ್ಡಾಯ ಶಿಕ್ಷಣ ಕಾನೂನಿನನ್ವಯ ಶಾಲೆಗೆ ಹಾಜರಾಗಲು ಶಿಕ್ಷಣ ಸೌಲಭ್ಯವನ್ನು ಉಚಿತವಾಗಿ, ಅಂದರೆ ಗಂಡು ಮಕ್ಕಳಿಗೆ ಹತ್ತನೇ ತರಗತಿಯವರೆಗೆ ಮತ್ತು ಹೆಣ್ಣು ಮಕ್ಕಳಿಗೆ ಪಿ ಯು ಸಿ ಹಂತದವರೆಗೆ ಉಚಿತವಾಗಿ ನೀಡಲು ಸಾಧ್ಯವಾಗಿದೆ. ಈ ರೀತಿ ಶಾಲೆಗೆ ಹಾಜರಾದ ಮಗು ಶಿಕ್ಷಣದಿಂದ ವಂಚಿತರಾಗದಂತೆ ಮಾಡಲು ಪ್ರತಿಯೊಂದು ಮಗುವಿಗೂ ಒಂದೊಂದು ವಿಶಿಷ್ಟ ಸಂಖ್ಯೆ ಸ್ಯಾಟ್ಸ್ ಅಂದರೆ ಸ್ಟೂಡೆಂಟ್ ಅಚೀವ್ಮೆಂಟ್ ಟ್ರ್ಯಾಕ್ ಸಿಸ್ಟಮ್ ನೀಡುವ ಮೂಲಕ ತನ್ನ ವಾಸಸ್ಥಳದ ಸಮೀಪ ಇರುವ ಶಾಲೆಯಲ್ಲಿ ವಿದ್ಯಾಭ್ಯಾಸ ಮುಂದುವರಿಸಲು ಅವಕಾಶ ಕಲ್ಪಿಸಲಾಗಿದೆ.
ಇದಕ್ಕೆ ಪೂರಕವಾಗಿ ಉಚಿತ ಪಠ್ಯಪುಸ್ತಕಗಳು, ಸಮವಸ್ತ್ರಗಳು, ಶೂ, ಸಾಕ್ಸ್, ಸೈಕಲ್ಗಳಲ್ಲದೆ ರಿಯಾಯಿತಿ ದರದ ಬಸ್ ಪಾಸುಗಳನ್ನು ಒದಗಿಸಿ ಮಗು ಶಿಕ್ಷಣದಿಂದ ವಂಚಿತರಾಗದಂತೆ ನೋಡಿಕೊಳ್ಳಲಾಗುತ್ತಿದೆ. ಅದರಲ್ಲಿಯೂ ಹೆಣ್ಣು ಮಕ್ಕಳಿಗೆ ಅವಶ್ಯಕವಾಗಿರುವಂತಹ ಶೌಚಾಲಯ ವ್ಯವಸ್ಥೆ, ಸ್ಯಾನಿಟರಿ ನ್ಯಾಪ್ಕಿನ್ಗಳನ್ನು ಉಚಿತವಾಗಿ ಪೂರೈಸಲಾಗುತ್ತಿದೆ ಮತ್ತು ಹದಿಹರೆಯದ ಎಲ್ಲ ಹೆಣ್ಣು ಮಕ್ಕಳಿಗೆ ಆತ್ಮವಿಶ್ವಾಸ ಮೂಡಿಸುವ ಆಪ್ತ ಸಮಾಲೋಚನೆ ಕಾರ್ಯಕ್ರಮಗಳನ್ನು ವರ್ಷಂಪ್ರತಿ ಶಾಲೆ ಕಾಲೇಜುಗಳಲ್ಲಿ ಹಮ್ಮಿಕೊಳ್ಳುವ ಮೂಲಕ ಜಾಗೃತಿ ಮೂಡಿಸಲಾಗುತ್ತಿದೆ. ಪ್ರಾಥಮಿಕ ಹಂತದಿಂದಲೇ ಲಿಂಗ ತಾರತಮ್ಯ ವಿರುದ್ಧ ಪಠ್ಯಗಳನ್ನು ಅಳವಡಿಸಲಾಗುತ್ತಿದೆ. ಹೆಣ್ಣು ಮಕ್ಕಳಿಗೆ ವಿಶೇಷ ವಿದ್ಯಾರ್ಥಿ ವೇತನಗಳನ್ನು ನೀಡಲಾಗುತ್ತಿದೆ. ಮಾತ್ರವಲ್ಲದೆ ಭಾಗ್ಯಲಕ್ಷ್ಮಿ ಮತ್ತು ಸುಕನ್ಯಾ ಸಮೃದ್ಧಿ ಜೀವ ವಿಮಾ ಯೋಜನೆಗಳ ಮೂಲಕ ಹೆಣ್ಣು ಮಕ್ಕಳಿಗೆ ವಿಶೇಷ ಆರ್ಥಿಕ ಸೌಲಭ್ಯ ಸಿಗುವಂತಾಗಿದೆ. ಇಷ್ಟೇ ಅಲ್ಲದೆ ಅವಿವಾಹಿತ ಮಹಿಳೆಗೆ ಮನಸ್ವಿನಿ ಎಂಬ ಪಿಂಚಣಿ ಯೋಜನೆ, ವಿಧವಾ ವೇತನ, ವೃದ್ಧಾಪ್ಯ ಪಿಂಚಣಿ ಮೂಲಕ ಮಹಿಳೆಯರನ್ನು ಆರ್ಥಿಕವಾಗಿ ಸಬಲರನ್ನಾಗಿಸುವುದು, ಸ್ತ್ರೀಶಕ್ತಿ ಗುಂಪುಗಳ ಮೂಲಕ ಅಸಹಾಯಕ ಮಹಿಳೆಯರಿಗೆ ಸ್ವಾವಲಂಬಿಗಳಾಗಲು ಬ್ಯಾಂಕ್ಗಳ ಮೂಲಕ ಸಾಲ ಸೌಲಭ್ಯ ಸಿಗುವಂತಹ ಯೋಜನೆಗಳನ್ನು ಕೂಡ ಜಾರಿಗೆ ತರಲಾಗಿದೆ. ಸಮಾಜ ಕಲ್ಯಾಣ ಇಲಾಖೆ ಮತ್ತು ಇತರ ಕೆಲವು ಇಲಾಖೆಗಳ ಪ್ರಾಯೋಜಕತ್ವದಲ್ಲಿ ಹೆಣ್ಣು ಮಕ್ಕಳಿಗೆ ಉಚಿತವಾಗಿ ಕೌಶಲ್ಯ ತರಬೇತಿ ನೀಡಿ ಅವರ ಸ್ವ ಉದ್ಯೋಗಗಳನ್ನು ನಡೆಸಲು ಪ್ರೋತ್ಸಾಹಿಸಲಾಗುತ್ತಿದೆ. ಭೂಸೇನೆ, ವಾಯುಸೇನೆಗಳಲ್ಲಿಯೂ ಮಹಿಳೆ ಆತ್ಮವಿಶ್ವಾಸದಿಂದಲೂ ಧೈರ್ಯದಿಂದಲೂ ಕರ್ತವ್ಯ ನಿರ್ವಹಿಸುವುದು ಮಾತ್ರವಲ್ಲದೆ ತೊಟ್ಟಿಲು ತೂಗುವ ಕೈ ದೇಶವನ್ನು ಯಶಸ್ವಿಯಾಗಿ ಮುನ್ನಡೆಸಬಲ್ಲಳು ಎಂಬುದನ್ನು ನಿರೂಪಿಸುವ ಹಲವಾರು ಸಾಧಕಿಯರು ತಮ್ಮ ಸಾಧನೆಗಳನ್ನು ಮಾಡಲು ಸಾಧ್ಯವಾಗಿರುವುದು ನಮ್ಮ ದೇಶದ ಸಂವಿಧಾನ ಹೆಣ್ಣಿಗೆ ನೀಡಿದ ಹಕ್ಕುಗಳಿಂದಲೇ ಎಂದರೆ ತಪ್ಪಾಗಲಾರದು. ಸಂವಿಧಾನಾತ್ಮಕವಾಗಿ ಇಷ್ಟೆಲ್ಲ ಸವಲತ್ತುಗಳಿದ್ದರೂ ಶಿಕ್ಷಿತ ಹೆಣ್ಣು ಮಕ್ಕಳ ಪ್ರಮಾಣ ತೃಪ್ತಿಕರವಾಗಿಲ್ಲ. ನಿರ್ಭಯಾ ಪ್ರಕರಣದಂತಹ ಅನೇಕ ಘಟನೆಗಳು ಬೆಳಕಿಗೆ ಬಾರದೆ ಇತಿಹಾಸ ಪುಟಗಳನ್ನು ಸೇರುತ್ತಿವೆ. ಅನೇಕ ಗ್ರಾಮೀಣ ಪ್ರದೇಶಗಳಲ್ಲಿ ಇಂದಿಗೂ ಕುಟುಂಬದಲ್ಲಿ ಹೆಣ್ಣಿಗೆ ದ್ವಿತೀಯ ದರ್ಜೆ ಸ್ಥಾನಮಾನವೇ ಲಭ್ಯವಾಗುತ್ತಿದೆ. ಮನೆಯೊಳಗೂ ಹೊರಗೂ ವಿಶ್ರಾಂತಿರಹಿತ ಜೀವನ ನಡೆಸುತ್ತಿರುವ ಉದ್ಯೋಗಸ್ಥ ಮಹಿಳೆಗೆ ಜೀವನದಲ್ಲಿ ನೆಮ್ಮದಿ ಇಲ್ಲವಾಗಿದೆ. ಸಮಯಾವಕಾಶದ ಅಭಾವದಿಂದ ಹಲವಾರು ಆರೋಗ್ಯ ಸಮಸ್ಯೆಗಳನ್ನು ಎದುರಿಸುವಂತಾಗಿದೆ. ಅಡಿಗೆ, ಮಕ್ಕಳ ಯೋಗಕ್ಷೇಮ, ಹಿರಿಯರ ಆರೈಕೆಗಳೊಂದಿಗೆ ಮನೆಯ ದಿನನಿತ್ಯದ ಕೆಲಸಗಳಾದ ಗುಡಿಸುವುದು, ಒರೆಸುವುದು, ಪಾತ್ರೆ ತೊಳೆಯುವುದು, ಬಟ್ಟೆ ಒಗೆಯುವುದು, ಒಣಗಿಸುವುದು ಮುಂತಾದವುಗಳನ್ನು ಹೆಣ್ಣು ಮಕ್ಕಳೇ ಮಾಡಬೇಕು ಎಂಬ ಹಿರಿಯರ ಮನೋಭಾವ ಬದಲಾಗಬೇಕಾಗಿದೆ. ಇಂತಹ ಎಲ್ಲ ಕೆಲಸಗಳನ್ನು ಕುಟುಂಬದ ಎಲ್ಲ ಸದಸ್ಯರು ಜೊತೆಯಾಗಿ ಹಂಚಿಕೊಂಡು ನಿರ್ವಹಿಸಿದರೆ ಖಂಡಿತ ಅದು ಸುಖಿ ಸಂಸಾರವಾಗುತ್ತದೆ. ಪ್ರತಿಯೊಬ್ಬ ಪುರುಷನ ಸಾಧನೆಯ ಹಿಂದೆ ಸ್ತ್ರೀಯ ಶ್ರಮವಿರುತ್ತದೆ. ಅಂತೆಯೇ ಪ್ರತಿಯೊಬ್ಬ ಸ್ತ್ರೀ ಛಲದಿಂದ ಮುನ್ನಡೆಯಬೇಕಾದರೆ ಆಕೆಯ ಸಾಧನೆಯನ್ನು ಪ್ರೋತ್ಸಾಹಿಸುವ ಪುರುಷ ಇರಲೇಬೇಕು.
ತಂದೆ, ಸಹೋದರ, ಪತಿ ಇವರ ಸಹಕಾರ ಇದ್ದರೆ ಮಹಿಳೆಗೆ ಸಮಾಜದಲ್ಲಿ ಎದುರಾಗಬಹುದಾದ ಲೈಂಗಿಕ, ಮಾನಸಿಕ, ದೈಹಿಕ ಕಿರುಕುಳಗಳಿಂದ, ದೌರ್ಜನ್ಯಗಳಿಂದ ಮುಕ್ತಿ ಸಿಗಲು ಸಾಧ್ಯವಾಗುತ್ತದೆ ಮತ್ತು ಸಮಾಜ, ನಮ್ಮ ದೇಶ ಕಳಂಕರಹಿತವಾಗಿ ಪ್ರಗತಿ ಹೊಂದಲು ಸಾಧ್ಯವಾಗುತ್ತದೆ.
ಶ್ರೋತೃಗಳೇ, ಭಾರತ ಸಂವಿಧಾನ ಮತ್ತು ಮಹಿಳೆಯರ ಹಕ್ಕುಗಳು ಈ ಕುರಿತು ಇದುವರೆಗೆ ಮಾತನಾಡಿದವರು ಲೇಖಕಿ ಹಾಗೂ ರಾಜ್ಯ ಪ್ರಶಸ್ತಿ ಪುರಸ್ಕೃತ ನಿವೃತ್ತ ಆಂಗ್ಲ ಭಾಷಾ ಉಪನ್ಯಾಸಕರಾದ ಪೊನ್ನಂಪೇಟೆ ಕಾಯಿಮನಿ ಶ್ರೀಮಂಗಲದ ಬೊಜ್ಜಂಗಡ ಡಾಕ್ಟರ್ ಅವನಿಜ ಸೋಮಯ್ಯ. ರಾಜ್ಯವ್ಯಾಪಿ ಪ್ರಸಾರವಾದ ಈ ಕಾರ್ಯಕ್ರಮ ಆಕಾಶವಾಣಿ ಮಡಿಕೇರಿ ಕೇಂದ್ರದ ಕೊಡುಗೆ.